ಜೀವನದಲ್ಲಿ ಎಲ್ಲ ಇದ್ದಾಗ ನಿನ್ನವರು ಯಾರು ಎಂದು ತಿಳಿಯುವುದಿಲ್ಲ. ಎಲ್ಲವನ್ನು ಕಳೆದುಕೊಂಡಾಗ ನಿನ್ನವರು ಯಾರು ಎಂದು ತಿಳಿಯುತ್ತದೆ. ನಿನಗೆ ಸಿಕ್ಕಿದ್ದನ್ನು ಪಡೆದುಕೊಂಡು ತೃಪ್ತಿಯಂದಿರು, ಸಿಗದಿದ್ದನ್ನು ಮರೆತು ಖುಷಿಯಾಗಿರು. ಇಂದು ಸಿಕ್ಕಿದ್ದು ನಾಳೆ ಕೈಜಾರಿ ಹೋಗಬಹುದು, ಇಂದು ಸಿಗದೇ ಇದ್ದದ್ದು ನಾಳೆ ಸಿಗಬಹುದು. ಯೋಗವಿದ್ದಂತೆ ಭೋಗವಿರುತ್ತದೆ. ಹೊಗಳುತ್ತಾ ವಿಷ ಕುಡಿಸಬಹುದು, ಬೈಯುತ್ತಾ ಅಮೃತ ಕುಡಿಸುವುದಕ್ಕೂ ಆಗುವುದಿಲ್ಲ. ಜೀವನ ನಮಗೆ ನಾವು ನಿನ್ನೆ ಮೊನ್ನೆ ಮಾಡಿದ ತಪ್ಪುಗಳನ್ನು ಹೋಗಿ ಸರಿಪಡಿಸಲು ಬಿಡುವುದಿಲ್ಲ. ಆದರೆ ನಿನ್ನೆ ಮೊನ್ನೆಗಿಂತ ಖುಷಿಯಾಗಿರಲು ಖಂಡಿತ ಬಿಡುತ್ತದೆ. ನಿಮ್ಮನ್ನು ಎಂದಿಗೂ ಯಾರಿಗೂ ವಿವರಿಸಬೇಡಿ, ಏಕೆಂದರೆ ನಿಮ್ಮನ್ನು ಇಷ್ಟಪಡುವವರಿಗೆ ಅದರ ಅಗತ್ಯವಿಲ್ಲ. ನಿಮ್ಮನ್ನು ಇಷ್ಟಪಡದವರು ಅದನ್ನು ನಂಬುವುದೂ ಇಲ್ಲ. ಮನುಷ್ಯನನ್ನು ಮನುಷ್ಯರಿಂದ ದೂರ ಮಾಡುವ ವಸ್ತುಗಳೆಂದರೆ ಮನುಷ್ಯನ ನಾಲಿಗೆ ಮತ್ತು ಹಣ. ನಿನ್ನ ಪ್ರಯತ್ನವಿಲ್ಲದೆ ನೀನು ಯಶಸ್ವಿಯಾಗಲು ಸಾಧ್ಯವೇ ಇಲ್ಲ. ನದಿಗಳು ಮುಂದಕ್ಕೆ ಚಲಿಸುತ್ತವೆ ಹೊರತು ಹಿಂದಕ್ಕಲ್ಲ. ಹಾಗೆಯೇ ನಾವು ಭೂತಕಾಲದಲ್ಲಿ ಜೀವಿಸುವ ಬದಲು ಭವಿಷ್ಯದ ಬಗ್ಗೆ ಚಿಂತಿಸೋಣ. ಬಾಡಿಗೆ ಕಟ್ಟುವಾಗ ಸ್ವಂತ ಮನೆಯ ಬೆಲೆ, ಹಸಿವಾದಾಗ ಅನ್ನದ ಬೆಲೆ, ಕೆಲಸ ಇಲ್ಲದಿರುವಾಗ ಹಣದ ಬೆಲೆ, ದೂರವಾದಾಗ ಮನುಷ್ಯನ ಬೆಲೆ ತಿಳಿಯುತ್ತದೆ. ನೊಣಗಳು ಸುಂದರವಾದ ದೇಹದ ಇತರ ಭಾಗಗಳ ಮೇಲೆ ಕೂರುವ ಬದಲು ಗಾಯದ ಮೇಲೆ ಕುಳಿತುಕೊಳ್ಳುವ ಹಾಗೆ ಕೆಲವರು ನಮ್ಮಲ್ಲಿರುವ ಬೆಟ್ಟದಷ್ಟು ಒಳ್ಳೆಯ ಗುಣಗಳನ್ನು ಗುರುತಿಸುವ ಬದಲು ಸಾಸಿವೆ ಕಾಳಷ್ಟು ಲೋಪದೋಷಗಳನ್ನು ಮಾತ್ರ ಹುಡುಕುತ್ತಾ ಇರುತ್ತಾರೆ. ಇಂತಹವರ ಬಗ್ಗೆ ತಲೆ ಕೆಡಿಸಿಕೊಳ್ಳಬೇಡಿ. ಮೋಸ ಮಾಡಿ ಉದ್ಧಾರ ಆದವರು ಚರಿತ್ರೆಯಲ್ಲೇ ಇಲ್ಲ. ನ್ಯಾಯದಿಂದ ನಡೆದವರು ಸೋತಿದ್ದು ಇತಿಹಾಸದಲ್ಲೇ ಇಲ್ಲ. ಅವಮಾನ ಮತ್ತು ಅನುಮಾನ ನಮ್ಮನ್ನು ಬದುಕಿರುವಾಗಲೇ ಸಾಯಿಸುವ ಎರಡು ಆಯುಧಗಳು. ಬದುಕನ್ನು ಒಂದು ಕ್ಷಣದಲ್ಲಿ ಬದಲಾಯಿಸಲು ಸಾಧ್ಯವಿಲ್ಲ, ಆದರೆ ಒಂದು ಕ್ಷಣದಲ್ಲಿ ತೆಗೆದುಕೊಂಡ ನಿರ್ಧಾರ ಬದುಕನ್ನೇ ಬದಲಾಯಿಸಬಲ್ಲದು. ಪ್ರಪಂಚ ಹೇಗಿದೆ ಎಂದರೆ ತನಗಾದರೆ ಮಾತ್ರ ಅದು ನೋವು, ಬೇರೆಯವರಿಗಾದರೆ ಅದು ಅವರ ಹಣೆ ಬರಹ ಅನ್ನುತ್ತಾರೆ.
ಧೈರ್ಯ ಮಾಡಿ ಹೆಜ್ಜೆ ಇಡಿ. ಗೆದ್ದರೆ ಮತ್ತೊಬ್ಬರಿಗೆ ಪಾಠ, ಸೋತರೆ ನಮಗೆ ಒಂದು ಪಾಠವಾಗುತ್ತದೆ. ಯಾರು ನಿನ್ನ ಮೌನವನ್ನು ಯಾರು ನಿನ್ನ ಮೌನವನ್ನು ಅರ್ಥ ಮಾಡಿಕೊಳ್ಳಲಾರರೋ ಬಹುಶಃ ಅವರು ನಿನ್ನ ಮಾತುಗಳನ್ನು ಕೂಡ ಅರ್ಥ ಮಾಡಿಕೊಳ್ಳಲು ಅಸಾಧ್ಯ. ಓಕೆ ಸ್ನೇಹಿತರೆ, ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.